ಓಂ ನಮೋ ವಾಲ್ಮೀಕಿ. ನಮಸ್ಕಾರ ವೀಕ್ಷಕ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗಣ್ಣವರ್. ನನ್ನ ಯೂಟ್ಯೂಬ್ ವಾಹಿನಿಯ ಆದಿಗುರು ವಾಲ್ಮೀಕಿ ಆಧ್ಯಾತ್ಮ ಬೆಳಕು ಕಾರ್ಯಕ್ರಮದ ಹತ್ತನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ಆದಿಗುರು ವಾಲ್ಮೀಕಿಯವರ ಅಧ್ಯಾತ್ಮದ ಮತ್ತೊಂದು ತತ್ವದ ಬಗ್ಗೆ ತಿಳಿದುಕೊಳ್ಳುವ ಪೂರ್ವದಲ್ಲಿ ಅವರಿಗೆ ಪ್ರಾರ್ಥನೆಯನ್ನು ಅರ್ಪಿಸೋಣ. ಓಂ ನಮೋ ವಾಲ್ಮೀಕಿ ಕೋಕಿಲಂ ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ನಮೋ ವಾಲ್ಮೀಕಿ ನಾರಾಯಣಂ, ನಮೋ ವಾಲ್ಮೀಕಿ ನಾರಾಯಣ. ಆಧ್ಯಾತ್ಮ ಗುರು ವಾಲ್ಮೀಕಿಯವರ ಬೋಧಿಸಿದ ಮತ್ತೊಂದು ಆಧ್ಯಾತ್ಮ ತತ್ವ ಜ್ಞಾನದ ವೈಭವ. ಅವರು ರಚಿಸಿದ ಯೋಗ ವಾಸಿಷ್ಠ ಅರ್ಥಾತ್ ಮಹಾರಾಮಾಯಣದಲ್ಲಿ ವೈರಾಗ್ಯಕಾಂಡದ ಶ್ಲೋಕವು ಹೀಗೆ ಹೇಳ್ತಿದೆ: ಸತ್ಯವನ್ನು ಸಂಪಾದಿಸಿದ ಮನುಷ್ಯ ಮತ್ತು ನಾಯಕರು ಜ್ಞಾನದ ವೈಭವ ಪಡೆಯುವರು. ಇಲ್ಲಿ ಮೂಡುಬರುವ ಶಬ್ದಗಳೇನೆಂದರೆ, ಜ್ಞಾನದ ಬೆಳಕು ಏನೆಂದರೆ ಒಂದು ಸತ್ಯ. ಸತ್ಯದ ಬಗ್ಗೆ ಆಗಲೇ ತಮಗೆ ವಾಲ್ಮೀಕಿಯವರ ವ್ಯಾಖ್ಯಾನವನ್ನು ಕೊಟ್ಟೇನೆ. ವಾಸ್ತವದ ಅರಿವು ಮತ್ತು ಅದರ ಆಚರಣೆಯೇ ಸತ್ಯ. ಆ ಸತ್ಯವನ್ನು ಸಂಪಾದಿಸಿದ ಮನುಷ್ಯ, ಇವ ಸಾಮಾನ್ಯ ಮನುಷ್ಯನಾಗಿರ್ಬೋದು ಮತ್ತು ನಾಯಕರು. ನಾಯಕರು ಇದು ದೊಡ್ಡದೊಂದು ವ್ಯಾಖ್ಯಾನ ಇದೆ. ಅವರು ರಾಜ್ಯವನ್ನು ಆಳುವಂಥ ರಾಜರಾಗಿರ್ಬೋದು, ಇವನ ಸ ಇವ ಇವತ್ತಿನ ಸಂದರ್ಭದಲ್ಲಿ ಆಡಳಿತಗಾರರಾಗಿರ್ಬೋದು, ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಗವರ್ನರ್ ಆಗಿರ್ಬೋದು, ದೇಶದ ರಾಷ್ಟ್ರಪತಿಯಾಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು.
ಒಂದು ಸಮುದಾಯವನ್ನು, ಒಂದು ದೇಶವನ್ನು, ಒಂದು ಪ್ರದೇಶವನ್ನು ಆಳುವಂತಹ ಜನರಿಗೆ ನಾಯಕರಂತ ಕರೀತಾರೆ. ಸತ್ಯವನ್ನು ಮನುಷ್ಯನು ಸಂಪಾದಿಸಿದ, ನಾಯಕರು ಸಂಪಾದಿಸಿದ, ಇಬ್ಬರಿಗೂ ಮುಂದಿನ ದಾರಿ ಏನಪ್ಪಾ ಅಂದ್ರೆ, ಮೊದಲೇನಂದ್ರೆ ಜ್ಞಾನದ ವೈಭವ ಪಡೆಯುವರು. ಅವರು ಜ್ಞಾನದ ವೈಭವವನ್ನು ಪಡೆಯಬೇಕು. ಸತ್ಯವನ್ನು ಸಂಪಾದಿಸಿದ ಮನುಷ್ಯ ಮತ್ತು ನಾಯಕರು ಜ್ಞಾನದ ವೈಭವ ಪಡೆಯುವರು. ಯಾರು ಸತ್ಯವನ್ನು ಸಾಧಿಸುವುದಿಲ್ಲ, ಮನುಷ್ಯನಾಗಿರಲಿ ನಾಯಕನಾಗಿರಲಿ, ಅವನಿಗೆ ಜ್ಞಾನ ಮತ್ತು ಅದರ ವೈಭವ ಸಿಗುವುದಿಲ್ಲ. ಇನ್ನು ಜ್ಞಾನದ ವೈಭವ ಅಂದ್ರೆ ಏನು ಅನ್ನೋದನ್ನು ವಾಲ್ಮೀಕಿಯವರು ಹೇಳ್ತಾರ. ಜ್ಞಾನದಿಂದ ಸಿಗುವ ಮೋಕ್ಷವೇ ಅದರ ವೈಭವವಾಗಿದೆ. ಅರಿವಿನಿಂದ ಜ್ಞಾನ ಸಿಗ್ತಿದೆ ನಮಗೆ, ಆಂತರಿಕ ಜ್ಞಾನ, ಬಾಹ್ಯ ಜ್ಞಾನ. ಇದನ್ನು ತಿಳ್ಕೊಂಡ ನಂತರ ನಮಗೆ ಮನಸ್ಸಿಗೆ ಒಂದು ಮುಕ್ತಿಯನ್ನು ತಂದುಕೊಡ್ತಿದೆ. ಮನಸ್ಸಿನ ವಿಮೋಚನೆ, ಮನಸ್ಸಿನ ಮುಕ್ತಿ. ಯಾರು ಮನಸ್ಸಿನ ವಿಮೋಚನೆ, ಮನಸ್ಸಿನ ಮುಕ್ತಿ ಹೊಂತಾರೋ, ಮನಸ್ಸಿನ ಮುಕ್ತಿ, ಮನುಷ್ಯನ ವಿಮೋಚನೆ ಅಂದ್ರೆ ಮನಸ್ಸನ್ನ ಶೂನ್ಯ ಅವಸ್ಥೆಗೆ ತರೋದು, ಶೂನ್ಯ ಸ್ಥಾನಕ್ಕೆ ತರೋದು. ಅಂದರೆ ಇತ್ತ ಸಕಾರಾತ್ಮಕ ಇಲ್ಲ, ಇತ್ತ ನಕಾರಾತ್ಮಕ ಇಲ್ಲ, ಯಾವ ಸತ್ಯ ಅಸತ್ಯ, ಬೆಳಕು ಕತ್ತಲು, ಸುಖ ದುಃಖ ಯಾವುದ್ರೂ ಜಂಜಾಟದಲ್ಲಿ ಇರುವುದಿಲ್ಲ. ಅದರಿಂದ ದೂರ ಸರಿದಂತಹ ಮನಸ್ಸಿಗೆ ನಾವೇನಂತ ಹೇಳಿದ್ರೆ ಮುಕ್ತಿ ಹೊಂದಿದಂತಹ ಮನಸ್ಸು, ಶಾಂತ ಚಿತ್ತದ ಮನಸ್ಸು ಅಂತ ಕರಿತೇವೆ. ಸೊ ಆ ಶಾಂತ ಮನುಷ್ಯನ ಶಾಂತ ಚಿತ್ತವನ್ನೇ ನಾವು ಮೋಕ್ಷ ಅಂತ ಕರಿತೇವೆ. ಶಾಂತ ಚಿತ್ತದಿಂದ ಸಿಗುವಂಥ ಮೋಕ್ಷವೇ ಜ್ಞಾನದ ವೈಭವ. ಯಾರ್ಯಾರು ಜ್ಞಾನವನ್ನು ಸಂಪಾದಿಸ್ತಾರೆ ಅವರು ಮನಸ್ಸಿನ ಮುಕ್ತಿಯನ್ನು ಹೊಂದಿರ್ತಾರೆ, ಶಾಂತ ಚಿತ್ತವನ್ನು ಹೊಂದಿರ್ತಾರೆ. ಅಂಥವರದ ಏನ ಮೋಕ್ಷ ಸಿಗ್ತಿದೆ, ಶಾಂತ ಚಿತ್ತ ಏನಿದೆ, ಅದೇ ಅವರ ಪಡೆದಂಥ ಜ್ಞಾನದ ವೈಭವ ಆಗಿದೆ. ಆದಿಗುರು ವಾಲ್ಮೀಕಿಯವರು ಹೇಳ್ತಾರೆ, ಎಲ್ಲ ಸೃಷ್ಟಿಗಳಿಗೂ ಮನಸ್ಸೇ ಕಾರಣ. ನಮಗೇನು ಗೋಚರ ಅಗೋಚರ ವಿಶ್ವ ಏನೆಲ್ಲ ಕಾಣಿಸ್ತಾವಲ್ಲ, ಇವೆಲ್ಲ ಮನಸ್ಸಿನ ಸೃಷ್ಟಿಗಳು ಅಂತ ಮೊದಲೇ ಅದೇ ಮೂಲ ಬೋಧನೆಯಿಂದಲೇ ಶುರು ಮಾಡ್ತಾರೆ. ಮನಸ್ಸೇ ನಮ್ಮ ಎಲ್ಲ ಇಂದ್ರಿಯಗಳನ್ನು ನಿಯಂತ್ರಿಸುತ್ತದೆ. ಆ ನಿಯಂತ್ರಣದಿಂದ ಮನುಷ್ಯನಲ್ಲಿ ಒಂದು ಪ್ರಜ್ಞೆ ಜಾಗೃತವಾಗ್ತಿದೆ.
ಕಾನ್ಸಿಯಸ್ನೆಸ್ ಜಾಗೃತ ಆಗ್ತದೆ, ಪ್ರಜ್ಞೆ. ಆ ಪ್ರಜ್ಞೆಯಿಂದ ಅರಿವು ಬರ್ತಿದೆ, ಆ ಅರಿವಿನಿಂದ ಜ್ಞಾನ ಬರ್ತಿದೆ. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರೆ, ಅರಿವು ಜ್ಞಾನದ ಮೂಲ. ಜ್ಞಾನ ಪಡಿಬೇಕಾಗಿತ್ತಂದ್ರೆ ನಾವು ಜ್ಞಾನ ಅಂದ್ರೆ ಇಲ್ಲಿ ಬ್ರಹ್ಮಜ್ಞಾನ, ಲೌಕಿಕ ಜ್ಞಾನಗಳಲ್ಲ, ಅಲೌಕಿಕ ಜ್ಞಾನ. ನಾನು ಯಾರು, ವಿಶ್ವ ಏನು, ಬದುಕಿನ ವಾಸ್ತವಿಕತೆ ಏನಿದೆ, ವಿಶ್ವದ ವಾಸ್ತವಿಕತೆ ಏನಿದೆ, ಅದನ್ನು ತಿಳ್ಕೊಳ್ಬೇಕಾದ್ರೆ ನಮಗೆ ಅರಿವು ಬೇಕು. ಅರಿವು ಮೂಲಕ ಆ ಜ್ಞಾನವನ್ನು ಪಡಿತೇವೆ ನಾವು. ಬದುಕಿನ ವಾಸ್ತವಿಕತೆ ಅರಿವು ಹೊಂದುವುದೇ ಜ್ಞಾನ ಸಂಪಾದನೆ. ಜ್ಞಾನ ಗಳಿಸೋದಂದ್ರೇನು? ಜ್ಞಾನಕ್ಕೆ ಅರಿವು ಬೇಕು. ಅರಿವು ಪ್ರಜ್ಞೆಯಿಂದ ಬರ್ತಿದೆ, ಪ್ರಜ್ಞೆ ಮನಸ್ಸಿನಿಂದ ಬರ್ತಿದೆ. ನೋಡ್ರಿ, ಎಲ್ಲಕ್ಕೂ ಕಾರಣ ಅಂದ್ರೆ ಮನಸ್ಸೇ. ಇನ್ನ ನಾವು ಬದುಕಿನಾಗ ನಮಗೆ ವಾಸ್ತವ್ಯದ ಅರಿವು ಬಂದಾಗ, ಅಂದ್ರೆ ಸತ್ಯ ತಿಳಿದಾಗ, ಸತ್ಯದ ವ್ಯಾಖ್ಯಾನ ಹೇಳಿದ, ಸತ್ಯ ಅಂದ್ರೆ ವಾಸ್ತವದ ಅರಿವು ಮತ್ತು ಅದರ ಆಚರಣೆ. ಸೊ ಬದುಕಿನ ವಾಸ್ತವಿಕತೆ ಅರಿವು ನಮಗೆ ಬಂದಾಗ ಆ ಅರಿವನ್ನೇ ನಾವೇನಂತೀವಿ ಅಂದ್ರೆ ಜ್ಞಾನದ ಸಂಪಾದನೆ ಅಂತ ಕರಿತೀವಿ. ಮುಂದುವರೆದ ವಾಲ್ಮೀಕಿಯವರು ಹೇಳ್ತಾರೆ, ಸಕಲ ಜೀವಿಗಳ ಜೀವರಾಶಿಗಳ ಒಳತಿಗಾಗಿ ವಾಸ್ತವದ ಅರಿವು ಬಹುಮುಖ್ಯ. ನಿಂದಷ್ಟೇ ಅಲ್ಲ, ಯಾಕೆ ಮೊದಲು ಅವರು ಹೇಳ್ತಾರೆ, ನಾವು ಎಲ್ಲ ಬ್ರಹ್ಮಸತ್ವದಿಂದ ತಯಾರಾದ, ನೀತಿಯ ಮೂಲಕ ತಯಾರಾದಂತಹ ಉತ್ಪನ್ನಗಳು ನಾವು, ವಸ್ತುಗಳು ನಾವು. ಕಣ್ಣಿಗೆ ಕಾಣಬಹುದು, ಕಾಣದೇ ಇರಬಹುದು. ನಮ್ಮದು ಬೇಸಿಕ್ ಮೆಟೀರಿಯಲ್ ಏನಿದೆ, ನಮ್ಮ ತಯಾರು ಮಾಡಿದಂತಹ ಮೂಲ ವಸ್ತು ಯಾವುದಪ್ಪ ಅಂದರೆ ನಿಯತಿ ತಗೊಂಡದ್ದು ಬ್ರಹ್ಮಸತ್ವಗಳು. ಬ್ರಹ್ಮಸತ್ವ ನಿಯಂತ್ರ ನಿಯತಿ ಮೂಲಕ ಬಂದಂಥ ಪರಿಣಾಮಗಳು ನಾವು. ಈ ವಾಸ್ತವ ನಮ್ಗೆ ತಿಳಿದಬೇಕು. ಮುಂದ ಈ ವಿಶ್ವನ ಇರೋದು ಯಾತಕ್ಕಾಗಿ ಅಂದರೆ, ಜ್ಞಾನ ಇರೋದು ಯಾತಕ್ಕಾಗಿ ಅಂದರೆ, ಅರಿವು ಯಾಕೆ ಬೇಕಪ್ಪ ಅಂದ್ರೆ ಸಕಲ ಜೀವರಾಶಿಗಳ ಒಳಿತಿಗಾಗಿ. ಯಾಕಂದ್ರೆ ಸಕಲ ಜೀವರಾಶಿಗಳು ಯಾವಂದ್ರೆ ವಾಲ್ಮೀಕಿಯವರು ಹೇಳ್ತಾರೆ, ಇವೆಲ್ಲವೂ ಸಹ ಆತ್ಮಗಳು, ಕೋ ಸೋಲ್ಸ್ ಅಂತ ಕರೀತಾರೆ. ನಾವೆಲ್ಲ ಹುಟ್ಟಿದ್ದು ಒಂದೇ ಮೂಲದಿಂದ, ಎಲ್ಲರಿಗೂ ಒಂದೇ ಮೂಲ, ಅದರ ಕಣಗಳು ನಾವು. ಅದನ್ನೇ ಇನ್ನೊಂದು ಅರ್ಥದಾಗ ಹೇಳ್ತಾರೆ, ಈ ಬ್ರಹ್ಮಸತ್ವ ಏನಿದೆ ಸಮಗ್ರ ಒಂದು, ಅದಕ್ಕೆ ಅವರು ಮಹಾನ್ ಆತ್ಮ ಅಂತ ಕರೀತಾರೆ. ಆತ್ಮದ ಕಣಗಳು ನಾವು ಬರ್ತಾ ಇರ್ತೇವೆ ಮತ್ತು ಮರಳಿ ಹೋಗ್ತಾ ಇರ್ತೇವೆ. ಇನ್ನು ಕೆಲವೊಂದು ಏನಾಗಿರ್ತಾವೆ, ಕಲುಷಿತಗೊಂಡಾಗ ಅವು ಶುದ್ಧ ಆಗದ ಆತ್ಮವನ್ನು ಶೇ ಮಹಾನ್ ಆತ್ಮವನ್ನು ಸೇರುವುದಿಲ್ಲ. ಅದಕ್ಕೆ ಮಹಾನ್ ಆತ್ಮವನ್ನು ಸೇರಬೇಕಾಗಿತ್ತಂದ್ರೆ ನಾವು ಆ ಮನಸ್ಸನ್ನು ಆತ್ಮದ ರೂಪಕ್ಕೆ ತಗೊಂಡು, ಮೂಲ ಕಣದ ರೂಪಕ್ಕೆ ತಗೊಂಡು ಹೋಗಬೇಕು. ಇದು ಭಗವದ್ಗೀತಾದಾಗ ಕೃಷ್ಣ ಪರಮಾತ್ಮ ಕೂಡ ಹಾಗೆ ಹೇಳ್ತಾನೆ, ಈ ಶರೀರ ಏನಿದೆ ಇದು ಬದಲಿಸುವ ಬಟ್ಟೆ ಇದ್ದಾಗ, ಆತ್ಮ ನಿರಂತರ ಬರ್ತಾ ಇರ್ತದ. ಅದಕ್ಕೆ ಹೇಳ್ತಾನೆ, ನಾನು ಹಿಂದೂ ಇದ್ದೆ, ಈಗೂ ಇದ್ದೇನೆ, ಮುಂದೆ ಇರುತ್ತೇನೆ ಅಂತ ಹೇಳ್ತಾರೆ. ಇದು ಒಂದು ಸಂಸಾರ ಚಕ್ರ. ಇದರಲ್ಲಿ ನಿರಂತರವಾಗಿ ಇರಬೇಕಂತ ಯಾರು ಬಯಸುವುದಿಲ್ಲ ಸಂತರು. ಯಾರಿಗೆ ಬ್ರಹ್ಮಜ್ಞಾನ ತಿಳಿತಿದೆ ಅವರು ಇದರಿಂದ ಮುಕ್ತಿ ಹೊಂದಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಮೋಕ್ಷ ಪಡೀಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮುಕ್ತಿ ಮೋಕ್ಷ ಅಂದರೆ ಶಾಂತ ಚಿತ್ತದಿಂದ ಮನಸ್ಸನ್ನು ಪುನಃ ಆತ್ಮಕ್ಕೆ ಪರಿವರ್ತನೆ ಮಾಡಿ ಮಹಾನ್ ಆತ್ಮವನ್ನು ಸೇರು ಕಡೆಗೆ ಅವರು ಪ್ರಯತ್ನ ಮಾಡ್ತಿರ್ತಾರೆ. ಅದಕ್ಕಿಲ್ಲಿ ನಮಗೆ ಕಾಣುವಂಥ ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ಜೀವರಾಶಿಗಳು ಬೇರೆ ಅಲ್ಲವು, ನಾವೆಲ್ಲರೂ ಸಹ ಆತ್ಮಗಳು, ಒಂದೇ ಆತ್ಮದ ಕಣಗಳು. ಅದಕ್ಕೆ ನಾವು ಯಾವಾಗಲೂ ನಮ್ಮದಷ್ಟೇ ವಿಚಾರ ಮಾಡಬಾರ್ದು, ನಮ್ಮ ಸುತ್ತಮುತ್ತ ಇರುವಂತಹ ಜೀವರಾಶಿಗಳ ಒಳಿತನ್ನು ನಾವು ನೋಡಬೇಕು. ಅದನ್ನೇ ಹನ್ನೆರಡು ಶತಮಾನದಲ್ಲಿ ಶರಣರು ಹೇಳ್ತಾರೆ, ಬಸವಣ್ಣವ್ರು ಹೇಳ್ತಾರೆ, ಇದೇ ಈ ಥರದ ಇದೇ ತಿರ ಇದೇ ಈ ತಿರುಳನ್ನು ಹೊಂದಿದ್ದು ಸಕಲ ಜೀವಿಗಳಲ್ಲಿ ದಯೆ ತೋರಬೇಕು. ಅದೇ ಸಕಲ ಜೀವರಾಶಿಗಳ ಒಳಿತಿಗಾಗಿ ವಾಸ್ತವದ ಅರಿವು ಬಹುಮುಖ್ಯ. ಇವು ಜೀವಿಗಳೆಲ್ಲ ನಮ್ಮ ಅಂಗದ, ನಾವು ಅದೀವ, ನಮ್ದ ರೂಪಗಳಿವೆಲ್ಲ. ಅದಕ್ಕೆ ಇವುಗಳಿಗೆ ನಾವು ಕರುಣೆ ತೋರಬೇಕು, ನಾವು ಕಟುಕರಾಗಬಾರದು ಅಂತೇಳಿ ಇದನ್ನೇ ಜನಸಾಮಾನ್ಯರಿಗೆ ತಿಳಿಯುವ ತಿಳಿಗನ್ನಿಟ್ಟಿನಲ್ಲಿ ಬಸವಣ್ಣವರು ಲೋಕಕ್ಕೆ ಹೇಳ್ಯಾರ. ಅದನ್ನೇ ಮೊದಲೇ ವಾಲ್ಮೀಕಿಯವರು ಜಗತ್ತಿಗೆ ಹೇಳಿಬಿಡ್ತಾರೆ, ನೋಡಪ್ಪ ಅವರು ನಾವು ಎಲ್ಲ ಸಹಜೀವ ಸಹ ಆತ್ಮಗಳು, ಅದಕ್ಕೆ ನಂದು ಒಂದೇ ನಾನು ಉದ್ಧಾರ ವಹಿಸಬಾರ್ದು, ಎಲ್ಲ ಜೀವರಾಶಿಗಳ ಉದ್ಧಾರ ವಹಿಸಬೇಕು. ಅದಕ್ಕೆ ಎಲ್ಲ ಜೀವರಾಶಿಗಳಿಗೆ ಏನು ಬೇಕಾಗ್ತಿದೆ ಅವುಗಳನ್ನು ಕೂಡ ನಾನೇನೋ ಒಂದು ಸನ್ಮಾರ್ಗ ಸತ್ಮ ಸದ್ಮಾರ್ಗದಲ್ಲಿ ಹೊಂಟೇನೆ, ಅವನು ಕೂಡ ನಾನು ತಗೊಂಡು ಹೋಗಬೇಕು. ಅದಕ್ಕೆ ಸಕಲ ಜೀವರಾಶಿಗಳ ಬಗ್ಗೆ, ಇರುವಿಕೆಗಳ ಬಗ್ಗೆ, ಅವುಗಳ ಬಗ್ಗೆ ನಮ್ಮಲ್ಲಿ ಅರಿವು ಮೂಡುವುದು, ಪ್ರಜ್ಞೆ ಇರುವುದು ಬಹುಮುಖ್ಯ. ಅದಕ್ಕೆ ಮನುಷ್ಯನ ಬದುಕಿಗೆ ಅರಿವಿನ ಜನ್ಮ ಅಂತ ಕರೀತಾರೆ. ನಮಗಿದ್ದಷ್ಟು ಅರಿವು ಪ್ರಾಣಿಗಳಲ್ಲಿರುವುದಿಲ್ಲ. ಈ ಅಧ್ಯಾತ್ಮದ ಬಗ್ಗೆ, ವಿಶ್ವದ ಬಗ್ಗೆ ಇರುವುದಿಲ್ಲ. ದೇವ ಅದಕ್ಕೆ ಏನಾಗಿರ್ತದಪ್ಪ ಅಂದರೆ ನಿಸರ್ಗ ಅಥವಾ ಇದು ನಿಯತಿ ಮೂಲಕ ಅವರಿನ ಪ್ರಾಣಿಯಾಗಿ ಬಂದಿರ್ತಾವ, ಅವರಿಗೆ ಕೊಟ್ಟಂಥ ಕಾರ್ಯವನ್ನು ಮುಗಿಸಿ ಹೋಗ್ತಾವೆ. ಮನುಷ್ಯನಿಗೆ ಹಾಗಿಲ್ಲ. ಮನುಷ್ಯನಿಗೆ ಪ್ರಜ್ಞೆ ಇದೆ, ಅರಿವಿದೆ, ಮಾತಾಡುವ ಶಕ್ತಿ ಇದೆ, ತಿಳ್ಕೊಳ್ಳುವ ಶಕ್ತಿ ಇದೆ. ಅದಕ್ಕೆ ಅವನು ಈ ಜನ್ಮಗಳಿಂದ ಮುಕ್ತಿ ಹೊಂದಲಿಕ್ಕೆ, ಸಂಸಾರ ಚಕ್ರದಿಂದ ಮುಕ್ತಿ ಹೋಗಲಿಕ್ಕೆ, ಹೊಂದಲಿಕ್ಕೆ ವಾಸ್ತವದ ಅರಿವು ಹೊಂದುವುದು ಬಹಳ ಮುಖ್ಯ ಇದೆ. ಅದಕ್ಕೆ ಹೇಳ್ತಾರಲ್ಲ ಸಂತರು, ಮನುಷ್ಯ ಜನ್ಮ ಸಿಗುವುದು ಬಹಳ ದುರ್ಲಭ, ರೇರ್ ಕಾಂಬಿನೇಷನ್ ಇದೆ. ಎಷ್ಟೋ ಲಕ್ಷಗಟ್ಟಲೆ ಜೀವರಾಶಿಗಳದಾವ. ಆ ಎಲ್ಲ ಜೀವರಾಶಿಗಳ ಯೋನಿಯಿಂದ ನಾವು ಮನುಷ್ಯನಾಗಿ ಹುಟ್ಟೋದನ್ನ ದುರ್ಲಭ, ಬಹಳ ರೇರ್ ಕೇಸ್. ಯಾವಾಗ ಮನುಷ್ಯನಾಗಿ ಹುಟ್ಟಿ ಬಂದಿರ್ತೇನೆ, ಅದು ಒಂದು ನನಗೆ ಅವಕಾಶ. ಅಲ್ಲಿ ನಾನೇನು ಮಾಡಬೇಕಂದ್ರೆ ಬ್ರಹ್ಮಜ್ಞಾನ ಪಡೆದು, ಅರಿವು ಪಡೆದು, ನಾನು ಯಾರಂತ ತಿಳ್ಕೊಂಡು ಮನಸ್ಸನ್ನು ನಿಯಂತ್ರಣದಲ್ಲಿ ತಂದು ಅದನ್ನು ಆತ್ಮರೂಪಕ್ಕೆ, ಆತ್ಮ ಇದಕ್ಕೆ ಶುದ್ಧೀಕರಣ ಮಾಡಿ ಪುನಃ ನನ್ನ ಮನೆ ಎಲ್ಲಿದೆ, ನನ್ನ ಆತ್ಮ ಯಾವುದಿದೆ, ದೊಡ್ಡದೇನು, ನನ್ನ ಸೋರ್ಸ್ ಏನಿದೆ, ನಾ ಎಲ್ಲಿಂದ ಬಂದೇನೆ, ನನ್ನ ತವರು ಎಲ್ಲಿದೆ, ಅಲ್ಲಿ ಹೋಗಲಿಕ್ಕೆ ಪ್ರಯತ್ನ. ಅದು ಒಂದು ಮನುಷ್ಯ ಜೀವ ಒಂದು ಅವಕಾಶ. ಅದಕ್ಕೆ ಮನುಷ್ಯ ಜೀವ ಪದೇ ಪದೇ ಹುಟ್ಟಿ ಬರುವುದಿಲ್ಲ, ಇದ್ದಾಗನೇ ಇದನ್ನು ಸರಿಯಾಗಿ ಉಪಯೋಗ ಮಾಡಿಕೊಡ್ರಿ. ಅರ್ಥಾತ್ ಇಷ್ಟೆಲ್ಲ ಮೋಕ್ಷದತ್ತ ನೀವು ಲಕ್ಷ್ಯ ಕೊಡ್ರಿ, ಆ ಕಡೆ ದುಡ್ರಿ, ಮತ್ತು ಲೌಕಿಕ ಸುಖದಾಗ ಈ ಹೆಂಡಿ ಹೊಡೆದಂತೆ ಅಲ್ಲೇ ಸುತ್ತಾಡಕ್ಕೆ ಹೋಗಬೇಡ್ರಿ ಅಂಥೇಳಿ ಸಂತರು ಹೇಳ್ತಾರೆ. ಮುಂದುವರೆದು ಜ್ಞಾನ ಸಂಪಾದಿಸ ಮನುಷ್ಯ ಆಳುವ ರಾಜರು ಸತ್ಯದ ವೈಭವವನ್ನು ಪಡಿ. ಯಾರು ಈ ಜ್ಞಾನವನ್ನು, ಈ ಅರಿವನ್ನು ಪಡೀತಾರೋ ಅಂತಹ ಮನುಷ್ಯ, ಅಂತಹ ರಾಜರಿಗೆ ಮಾತ್ರ ಸತ್ಯದ ವೈಭವ ಗೊತ್ತಾಗ್ತಿದೆ. ಸತ್ಯ ಅಂದ್ರೆ ಏನು ಅನ್ನೋದು ಅವರಿಗೆ ಅಷ್ಟ ಮಾತ್ರ ಅರ್ಥ ಆಗ್ತಿದೆ. ಸುಮ್ಮನೆ ಸತ್ಯಕ್ಕೆ ಸಾವಿರಾರು ವ್ಯಾಖ್ಯಾನಗಳನ್ನು ಕೊಟ್ಟು ವಾಸ್ತವಿಕ ನೆಲೆಗಟ್ಟಿನಲ್ಲಿ ಅಂದರೆ ಅದನ್ನು ತಿಳಿದುಕೊಳ್ಳದ ನಾವು ಲೌಕಿಕ ನೆಲೆಗಟ್ಟಿನಲ್ಲಿ ವ್ಯಾಖ್ಯಾನಗಳನ್ನು ಕೊಟ್ಟು ಮತ್ತೆ ನಾವು ಗಾಣದ ಎತ್ತಿನಂದಾಗ ಆದಿಗುರು ವಾಲ್ಮೀಕಿಯವರು ಮುಂದುವರೆದು ಜ್ಞಾನದ ವೈಭವ, ವಾಸ್ತವ ಸತ್ಯದ ಬಗ್ಗೆ ವಿಚಾರಗಳನ್ನು ಮುಂದುವರಿಸಿ ಹೀಗೆ ಹೇಳ್ತಾರೆ. ಯಾವ ವಾಸ್ತವವು ಬದಲಾಗದೆ ಉಳಿಯುವುದೋ ಅದು ಮಾತ್ರ ನಿತ್ಯವು. ವಾಸ್ತವ ಯಥಾವತ್ತಾಗಿ ಮುಂದುವರಿಬೇಕದು, ಬದಲಾಗಬಾರದು. ಆ ಒಂದು ವಾಸ್ತವಕ್ಕೆ ಮಾತ್ರ ಅದು ಮಾತ್ರ ನಿತ್ಯ ಉಳಿತಿದೆ, ಅದುವೇ ಸತ್ಯವು. ಯಾವ ವಾಸ್ತವ ನಮ್ಗೆ ಅರಿವು ಬಂದಿರ್ತದೆ ಅದು ಹಾಗೆ ಉಳಿಬೇಕು. ಅದ್ರ ಮ್ಯಾಗ ಸಂಶಯ ಮಾಡುವಂಗಿಲ್ಲ, ಅದ್ರ ಮ್ಯಾಗ ಮಾರ್ಪಾಡು ಮಾಡ್ಕೊಳ್ಳಂಗಿಲ್ಲ, ಬದಲಾಗುವಂಗಿಲ್ಲ. ಅದಾಗಿತ್ತರ ಅಸ್ಥಿರ ಮನಸ್ಸಾಗ್ತಿದೆ. ಅಸ್ಥಿರ ಮನಸ್ಸಾತಂದ್ರೆ ನೀವು ಮೋಕ್ಷ ಹೊಂದಲಿಕ್ಕೆ ಸಾಧ್ಯನೇ ಇಲ್ಲ, ಮನಸ್ಸಿನ ನಿಯಂತ್ರಣ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ವಾಸ್ತವದ ಅರಿವು ಬಂದಾಗ ಅದು ಹಾಗೆ ಉಳಿಬೇಕು. ಅದನ್ನು ನಾವೇನಂತೇವೆ, ನಿತ್ಯ ಅಂತ ಕರಿತೇವೆ. ಯಾವುದು ನಿತ್ಯವೋ ಅದೇ ಸತ್ಯ. ಬದಲಾಗದೆ ಯಾವುದು ಉಳಿತಿದೆ ಅದು ಸತ್ಯ. ಅದನ್ನು ಮುಂದುವರೆದು ಅವ್ರು ಹೇಳ್ತಾರ, ಅದುವೇ ಸ್ಥಾವರ.
ಯಾವುದು ನಿತ್ಯವೋ ಅದು ಸತ್ಯ, ಯಾವುದು ಸತ್ಯವೋ ಅದುವೇ ಸ್ಥಾವರ. ನೋಡಿ, ತ್ರೇತಾಯುಗದಲ್ಲಿ ವಾಲ್ಮೀಕಿಯವರು ಸ್ಥಾವರ ಮತ್ತು ಜಂಗಮ ಎರಡೂ ಪರಿಭಾಷೆಗಳನ್ನು ಉಪಯೋಗ ಮಾಡ್ಯಾರ. ಅವರು ವಿವರಣೆ ಕೊಡುವಂಥ ವಿವರಣೆಗ ನೀಡುವಂಥ ಪರಿಭಾಷೆಗಳು ಮತ್ತು ಹನ್ನೆರಡನೇ ಶತಮಾನದಾಗ ಏನು ಈ ಶಿವಶರಣರು ಕೊಟ್ಟಾರ ಅದಕ್ಕೂ ಬಹಳ ವ್ಯತ್ಯಾಸ ಇದೆ, ತದ್ವಿರುದ್ಧ ಇದೆ. ಇಲ್ಲಿ ಇವರು ಏನು ಹೇಳ್ತಾರ, ಯಾವುದು ನಿರಂತರವಾಗಿ ಉಳಿತಿದೆ, ಯಾವುದಕ್ಕೂ ಅಳಿವಿಲ್ಲ, ಅದು ಸ್ಥಾವರ. ಇಲ್ಲಿ ಸಂತರೇನು ಹೇಳ್ತಾರೆ ಹನ್ನೆರಡು ಶತಮಾನದವರು, ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳ್ತಾರೆ. ಬಹಳ ಲಕ್ಷ್ಯಗೊಟ್ಟು ಕೇಳಿ. ವಾಲ್ಮೀಕಿಯವರು ಏನು ಹೇಳ್ತಾರೆ ಅಂದ್ರೆ, ಯಾವ ವಾಸ್ತವದ ಅರಿವು ನಿರಂತರವಾಗಿ ಉಳಿತಿದೆ ಅದು ನಿತ್ಯ, ಯಾವುದು ನಿತ್ಯವೋ ಅದುವೇ ಸತ್ಯ, ಯಾವುದು ಸತ್ಯವೋ ಅದುವೇ ಸ್ಥಾವರ. ಸತ್ಯಕ್ಕ ಸ್ಥಾವರಕ್ಕ ಅಳಿವಿಲ್ಲ. ಹನ್ನೆರಡು ಶತಮಾನಕ್ಕ ವಿಚಾರ ಹೇಗೆ ಬದಲಾಗ್ತದ, ಸ್ಥಾವರಕ್ಕೆ ಅಳಿವುಂಟು ಅಂತ. ಅವರು ಸ್ಥಾವರ ಅಂದ್ರೆ ಏನು ತಿಳ್ಕೊಂಡು ಹನ್ನೆರಡು ಶತಮಾನದಾಗ ಅವರು ಈ ಮೂರ್ತಿಗಳನ್ನು ಜನ ಏನು ಈಶ್ವರಲಿಂಗವನ್ನ ಕಲ್ಲಿನಿಂದ ಕಟ್ಟಿ ಮಾಡ್ತಿದ್ರ, ಗುಡಿಗಳನ್ನು ಕಟ್ತಿದ್ರಲ್ಲ, ಇವನ ಸ್ಥಾವರ ಅಂತ ತಿಳಿದ್ರು. ಇವ್ರ ವ್ಯಾಖ್ಯಾನ ಸ್ಥಾವರದ ಇದಿದೆ. ಅಲ್ಲಿ ಹಂಗಿಲ್ಲ, ಜ್ಞಾನ ಸ್ಥಾವರ, ಅರಿವು ಸ್ಥಾವರ. ಯಾವ ಅರಿವು ನಿರಂತರವಾಗಿ ಬದಲಾಗದೆ ಉಳಿತಿದ್ದೇನೋ, ಯಾವ ಜ್ಞಾನ ನಿರಂತರವಾಗಿ ಬದಲಾಗದೆ ಉಳಿತಿದ್ದೇನೋ, ಯಾವ ನಂಬಿಕೆ ನಿರಂತರ ಬದಲಾಗದೆ ಉಳಿತಿದ್ದೇನೋ ಅದು ನಿತ್ಯ, ಅದುವೇ ಸತ್ಯ, ಅದುವೇ ಸ್ಥಾವರ. ಇದು ನೋಡಿ ವ್ಯತ್ಯಾಸ ಇದೆ. ಮುಂದುವರೆದ ವಾಲ್ಮೀಕಿಯವರು ಹೇಳ್ತಾರ, ಯಾವುದು ನಿರಂತರ ಬದಲಾಗುವುದೋ ಅದು ಜಂಗಮ. ಇಲ್ಲಿ ಅವರು ಹೇಳ್ತಾರ ಹನ್ನೆರಡು ಶತಮಾನದಾಗ ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ. ಜಂಗಮ ಈಶ್ವರ ಅಂತ ಹೇಳ್ತಾರ, ಸ್ಥಾವರ ನಶ್ವರ ಅಂತಾರ. ವಾಲ್ಮೀಕಿಯವರು ಏನ್ ಹೇಳ್ತಾರ, ಸ್ಥಾವರ ಈಶ್ವರ, ಜಂಗಮ ನಶ್ವರ. ಈಶ್ವರ ಅಂದ್ರ ನಿರಂತರವಾಗಿ ಉಳಿದು, ಅದಕ್ಕೆ ಯಾವುದು ಹುಟ್ಟು ಸಾವಿಲ್ಲ. ನಶ್ವರ ಅಂದ್ರ ಅದು ಅಂತ್ಯಗೊಂಡು ಹೋಗುವುದು, ನಾಶವಾಗಿ ಹೋಗುವುದು. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರೆ, ಯಾವುದು ನಿರಂತರ ಬದಲಾಗ್ತಿರ್ತದೆ ಅದು ಜಂಗಮ. ಈ ಜಂಗಮ ಏನಿರ್ತದಲ್ಲ, ಇಲ್ಲಿ ಸತ್ಯ ಇರುವುದಿಲ್ಲ ಅಂತಾರೆ. ಯಾಕಂದ್ರೆ ನೀವು ಒಂದು ಕ ಒಂದು ಸಮಯದಲ್ಲಿ ಯಾವ್ದ ನಿಮ್ಗೆ ಅರಿವಾಗಿರ್ತಿದ್ದೇನೋ ಅದರ ಮ್ಯಾಗ ನಿಮ್ಗೆ ನಂಬಿಕೆ ಇರಲಿಲ್ಲ ಅಂದ್ರೆ ಅದು ಬದಲಾಗ್ತಾ ಹೋಗ್ತಿದೆ. ಅದು ಬದಲಾಗ್ತಾ ಹೋತಂದ್ರ ಅದು ಸ್ಥಿರವಾಗಿ ಉಳಿದಿಲ್ಲ. ಎಲ್ಲಿ ಸ್ಥಿರತೆ ಇರುವುದಿಲ್ಲ ಅದು ನಿತ್ಯ ಕಾಣಿಸೋದಿಲ್ಲ ಅದು. ಮತ್ತು ಯಾವುದು ನಿತ್ಯ ಇಲ್ಲಲ್ಲ, ಬದಲಾಗದೆ ಯಾವುದು ಬದಲಾಗುತ್ತಾ ಹೋಗ್ತಿದೆ, ಸ್ಥಿರ ಯಾವುದು ಉಳಿದಿಲ್ಲಲ್ಲ ಅದು ಸತ್ಯ ಅಲ್ಲ. ಯಾವುದು ಸತ್ಯ ಅಲ್ಲ ಅದು ಸ್ಥಾವರ ಅಲ್ಲ, ಸ್ಥಾವರ ಅಲ್ಲದು ಜಂಗಮ. ಅದಕ್ಕೆ ಇಲ್ಲಿ ಏನಿದೆ ಅಂದ್ರೆ, ಯಾವ ಅರಿವಿನಲ್ಲಿ ಸ್ಥಿರತೆ ಇದೆ ಅದು ಸತ್ಯ, ಅದೇ ಸ್ಥಾವರ. ಯಾವ ಅರಿವಿನಲ್ಲಿ ನಿರಂತರ ಬದಲಾವಣೆ ಇದೆ, ಚಲನಶೀಲತೆ ಇದೆ, ಅದು ಜಂಗಮ. ಇಲ್ಲಿ ಚಲನಶೀಲತೆ ಅಂದ್ರೆ ಕೆಲವೊಂದು ಮಂದಿ ವ್ಯಾಖ್ಯಾನ ಏನ್ ಮಾಡ್ತಾರೆ, ಪ್ರಗತಿ ಅಂತಾರೆ. ಪ್ರಗತಿ ಇವೇನದಾವಲ್ಲ ಇವಕ್ಕೂ ಇವು ಲೌಕಿಕ ಅರ್ಥದಲ್ಲಿ ಬರ್ತಾವ. ನಾವು ಇಲ್ಲಿ ಮಾ ಚರ್ಚೆ ಮಾಡ್ತಾ ಇದ್ರು ಅಲೌಕಿಕ. ಲೌಕಿಕ ಜಗತ್ತಿನಿಂದ, ಲೌಕಿಕ ಸಂಸಾರದಿಂದ ನಮಗೇನಾಗಬೇಕಾಗಿದೆ? ಮುಕ್ತಿಯಾಗಬೇಕಾಗಿದೆ. ಮಾನವ ಜನ್ಮ ರೇರ್ ಅಂತ ಹೇಳಿದೆ ನಿಮಗೆ. ಇದೊಂದು ಸಂದರ್ಭ ಸಿಕ್ಕಿದೆ ನಮಗೆ. ವಾಸ್ತವವನ್ನು ತಿಳ್ಕೊಂಡು ನಾವೇನು ಮಾಡಬೇಕು? ನಮ್ಮ ಮೂಲ ರೂಪಕ್ಕೆ ಹೋಗಬೇಕು. ಇಲ್ಲ ಇದು ವಾಸ್ತವ್ಯದ, ನಾವೇನು ಮನೆ ಕಟ್ಕೊಳ್ತೀವಿ, ಹೊಲ ಮಾಡ್ತೀವಿ, ಮನೆ ಮಾಡ್ತೇವೆ, ಇದು ವಾಸ್ತವ ಇದೆ, ನಮ್ಮ ಕಣ್ಣಿಗೆ ಕಾಣೋದು ವಾಸ್ತವ ಇದೆ ಅಂದ್ರೆ ನಾವು ಇಲ್ಲೇ ನಿರಂತರವಾಗಿ ಸುತ್ತುತ್ತಾ ಇರಬೇಕಾಗ್ತಿದೆ. ಪುನರಪಿ ಜನನಂ ಪುನರಪಿ ಮರಣಂ, ಈ ಸಂಸಾರ ಚಕ್ರ ಬಂಧನದಿಂದ ಮುಕ್ತಿಯಾಗುವುದಿಲ್ಲ. ನೋಡಿ, ತ್ರೇತಾಯುಗದಲ್ಲಿ ವಾಲ್ಮೀಕಿಯವರ ಬೋಧನೆಗೂ ಹನ್ನೆರಡನೇ ಶತಮಾನದ ಶರಣರ ಬೋಧನೆಗೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಮುಂದುವರೆದು ವಾಲ್ಮೀಕಿಯವರು ಹೇಳ್ತಾರ, ಜಂಗಮವು ನಿರಂತರ ಸಾಗಿದರೆ ಸ್ಥಾವರವು ನಿರಂತರ ನಿರಂತರ ನಿಯಂತ್ರಿಸುವುದು. ಜಂಗಮ ಬದಲಾಕೋತ ಹೊಂಟಿರ್ತೈತೆ, ಅದು ಒಂದೇ ರೂಪ ಇರುವುದಿಲ್ಲ, ಅದಕ್ಕೆ ಬದಲಾಗ್ತಾ ಹೊಂಟಿರ್ತದೆ. ಹೀಗಾಗಿ ಅದು ಯಾವುದನ್ನು ನಿಯಂತ್ರಿಸುವುದಿಲ್ಲ. ಆದರೆ ಸ್ಥಾವರ ಗಟ್ಟಿ ಇರುವುದರಿಂದ, ಬದಲಾಗದೇ ಇರುವುದರಿಂದ ಅದು ಎಲ್ಲವನ್ನು ನಿಯಂತ್ರಿಸುತ್ತದೆ. ಇಲ್ಲಿ ಸಣ್ಣ ಉದಾಹರಣೆ ಕೊಡ್ತೀನಿ ನಿಮಗೆ. ಮೊದಲು ರೈತರು ಕಣ ಮಾಡಿ ರಾಶಿ ಮಾಡ್ತಿದ್ರು. ಮೇಟಿ ಅಂತ ಇರ್ತಿತ್ತು, ಅದು ಗಟ್ಟಿಯಾಗಿ ಕೂತ್ಬಿಡ್ತಿತ್ತು. ಅದು ಗಟ್ಟಿಯಾಗಿ ಬದಲಾಗೋದಿಲ್ಲ. ಅದು ಯಾವ್ದನ್ನು ನಿಯಂತ್ರಿಸ್ತಿತ್ತಂದ್ರೆ ಈ ಎತ್ತ ಏನ ಕಟ್ಟಿರ್ತಾರಲ್ಲ, ಅದು ರಾಶಿ ಮಾಡ್ಲಿಕ್ಕೆ ತುಳಿತಾ ಹೋಗ್ತಿರ್ತದಲ್ಲ, ಅದನ್ನ ವಿಶ್ವ ಕೂಡ ಹಾಗೆ ಇದೆ. ವಿಶ್ವ ಸ್ಥಾವರದ ಸುತ್ತಿದೆ. ಸ್ಥಾವರ ಕಣ್ಣ ಮುಂದುವರೆದ ಜನ ಏನಂತಾರಂದ್ರೆ ಇವನೇ ಶಿವ ಅಂತ ಕರೀತಾರ, ಅವನೇ ದೇವರಂತ ಕರೀತಾರೆ. ದೇವರ ನಿತ್ಯ ಇದ್ದಾನ, ದೇವರ ಸತ್ಯ ಇದ್ದಾನ, ದೇವರ ಸ್ಥಾವರ ಇದ್ದಾನ, ಅವನಲ್ಲಿ ಬದಲಾವಣೆ ಆಗುವುದಿಲ್ಲ. ಉಳಿದದ್ದೆಲ್ಲ ಶಿವನ ಹೊರತುಪಡಿಸಿ ಉಳಿದದ್ದೆಲ್ಲ ಏನಿದೆ ಅದು ಚಲನಶೀಲತೆ ಹೊಂದಿದೆ, ಅದು ಯಾವುದು ಸತ್ಯ ಅಲ್ಲ.
ಅದೆಲ್ಲ ಬದಲಾಗ್ತಾ ಹೋಗ್ತಿದೆ. ಅದಕ್ಕೆ ಜಂಗಮ ನಿಯಂತ್ರಿಸುವುದಿಲ್ಲ, ಸ್ಥಾವರ ನಿಯಂತ್ರಣ. ಜಂಗಮನ ಮೇಲೂ ನಿಯಂತ್ರಣ, ಸ್ಥಾವರ ಜಂಗಮ ಹಂಗೆ ಬದಲಾಗೋದು ಹೋಗ್ತಿರ್ತಾರೆ, ಸ್ಥಾವರ ನಿಯಂತ್ರಕ ಮಾತ್ರ ಏನು ಬದಲಾಗದೆ ಇರ್ತಾನೆ. ಅದನ್ನು ಮುಂದುವರ್ಸಿ ಹೇಳ್ತಾರೆ, ಕಾಲಾಂತರದಲ್ಲಿ ಸ್ಥಾವರವನ್ನು ಶಿವನೆಂದು ಆರಾಧಿಸುವುದು. ನಾವು ಕಾಲಾಂತರದಾಗ ಸಂತರು ಅವರೆಲ್ಲ ಏನು ಮಾಡ್ರು, ಶಿವ ಅಂತ. ಶಿವ ಅಂದರೆ ನಾವು ಏನು ಮಾಡ್ತೇವೆ ಇತ್ತೀಚೆಗೆ ಜಟಾಧಾರಿ, ವಿಭೂ ಭೂತಿ, ಇದನ್ನು ವಿಭೂತಿ ಧರಿಸಿದವ, ರುದ್ರಾಕ್ಷಿ ಹಾಕಿದವ, ಪಾರ್ವತಿ ಹೆಂಡ್ತಿದಾಳ, ಇಬ್ಬರು ಗಂಡು ಮೂವರು, ಒಂದು ಹೆಣ್ಮಗು ಮೂವರು, ಇಬ್ಬರು ಗಂಡು ಮಗು, ನಾವು ವ್ಯಕ್ತೀಕರಣಗೊಳಿಸಿಬಿಟ್ಟು ಅವ್ರಿಗೆ. ಶಿವ ಅಂದರೆ ಅದು ಬಸವಣ್ಣವ್ರ ವಚನದಲ್ಲಿ ಕ್ಲಿಯರ್ ಇದೆ. ಬಸವಣ್ಣವ್ರು ಹೇಳ್ತಾರ, ಯಾವುದು ನಮ್ಮ ಇಂದ್ರಿಯಗಳಿಗೆ ಗೋಚರಿಸುವುದಿಲ್ಲ ಅದು ಅಸತ್ಯ ಅಲ್ಲ. ಕಣ್ಣಿಗೆ ಕಾಣುವಷ್ಟು ಸತ್ಯ ಅಂತ ನಂಬೇಡಿ. ನಮಗೆ ಕಣ್ಣಿಗೆ ಕಾಣದೇ ಇದ್ದದ್ದು, ನಮ್ಮ ಇಂದ್ರಿಯಗಳು ನಿಲುಕ ಇದ್ದದ್ದು ಇದೆ, ಅದು ಕೂಡ ಸತ್ಯ. ಆ ಸತ್ಯ ಏನಿದೆ ಅದೇ ಶಿವ ಅಂತ ಹೇಳ್ತಾರ ಅವ್ರು ಆ ವಚನದಲ್ಲಿ. ಅದಕ್ಕೆ ಹೇಳ್ತಾರ, ಎಲ್ಲ ಜ್ಞಾನದಲ್ಲಿ, ಸಕಲ ಜ್ಞಾನದ ಯಾವ ಜ್ಞಾನದಲ್ಲಿ, ಅವ್ರದ್ದು ಇನ್ನೊಂದು ವಚನ ಹೇಳ್ತಿದೆ, ಯಾವ ಜ್ಞಾನದಲ್ಲಿ ಶಿವನು ಇರುವುದಿಲ್ಲವೋ ಅದು ಜ್ಞಾನ ಅಲ್ಲ ಅಂತ. ಇದನ್ನೇ ಇದೇ ಶ್ಲೋಕದ ಇದೆ ಅದು. ವಾಲ್ಮೀಕಿ ಕೂಡ ಅದೇ ಹೇಳ್ತಾರೆ, ಜ್ಞಾನ ಮುಖ್ಯ, ಜ್ಞಾನದ ಮೇಲೆ ವಿಶ್ವಾಸ ಮುಖ್ಯ, ಅರಿವು ಮುಖ್ಯ. ಅದು ಇತ್ತಂದ್ರೆ ಮಾತ್ರ ನಮಗೇನು ಮಾಡೋ ಸಾಧ್ಯ ಇದೆ, ಮೋಕ್ಷವನ್ನು ಹೊಂದಲಿಕ್ಕೆ ಸಾಧ್ಯ ಇದೆ. ಅದೇ ಶಿವ ಅಂತ ಹೇಳಿದ್ರು. ಇಲ್ಲಿ ವಾಲ್ಮೀಕಿಯವರು ಹೇಳ್ತಾರೆ ಅದಕ್ಕೆ ಸ್ಥಾವರ, ಅದು ಬದಲಾಗೋದಿಲ್ಲ, ಉಳಿದದೆಲ್ಲ ಬದಲಾಗ್ತವೆ. ಅದಕ್ಕೆ ಅವರು ಹೇಳ್ತಾರೆ, ಮನುಷ್ಯ ಯಾವಾಗಲೂ ತನ್ನ ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದಬೇಕು, ಸತ್ಯದ ಅರಿವನ್ನು ಪಡಿಬೇಕು. ಅದರ ಮೂಲಕ ಮನಸ್ಸನ್ನು ಒಂದು ಕಡೆಗೆ ಶುದ್ಧೀಕರಣ ಮಾಡಿಕೊಂಡು ನಾವು ನಮ್ಮ ಮೂಲ ರೂಪಕ್ಕೆ ಹೋಗಬೇಕು, ಮೂಲ ಮನೆ ಸೇರ್ಬೇಕಂತ ಹೇಳಿ ವಾಲ್ಮೀಕಿಯವರು ಹೇಳ್ತಾರೆ. ಇಲ್ಲಿವರೆಗೆ ನಾನು ವಾಲ್ಮೀಕಿಯವರ ಈ ಒಂದು ಆಧ್ಯಾತ್ಮ ಚಿಂತೆಯನ್ನು ಹಂಚಿಕೊಂಡಿರುವೆ. ಆಧ್ಯಾತ್ಮ ಜ್ಞಾನ ಮಾರ್ಗ ಬಯಸುವ ನನ್ನ ವೀಕ್ಷಕ ಬಂಧುಗಳೇ, ಇಲ್ಲಿವರೆಗೆ ನಾನು ತಮ್ಮ ಮುಂದೆ ವಾಲ್ಮೀಕಿಯವರು ಬೋಧಿಸಿದಂಥ ಜ್ಞಾನದ ವೈಭವ ತತ್ವದ ಬಗ್ಗೆ ವಿಚಾರಗಳನ್ನು ಹಂಚಿಕೊಂಡಿದ್ದೇನೆ.
ಅದು ತಮಗೆ ತಮ್ಮ ಮನಸ್ಸಿಗೆ ಮುಟ್ಟಿರಬೇಕು ಮತ್ತು ಇದುವೇ ಸತ್ಯದ ಮಾರ್ಗ, ಇದರಲ್ಲಿ ಮಾರ್ಗ ಈ ಮಾರ್ಗದಲ್ಲಿ ನಡೆಯುವುದರಿಂದ ಆತ್ಮೋದ್ಧಾರ ಆಗ್ತದೆ ಅಂತ ಹೇಳ್ತಾ ಈ ನನ್ನ ಕಾರ್ಯಕ್ರಮಕ್ಕೆ, ಚಾನಲ್ಗೆ, ಈ ಕಾರ್ಯಕ್ರಮಕ್ಕೆ ಲೈಕ್ ಮಾಡಿ, ಇನ್ನೊಬ್ಬರ ಜೊತೆಗೆ ಹಂಚಿಕೊಳ್ಳಿ, ಶೇರ್ ಮಾಡಿ. ನಿಮಗೇನಾದರೂ ಸಮಸ್ಯೆಗಳಿದ್ದರೆ, ಚರ್ಚೆ ಮಾಡೋದಿದ್ದರೆ ಕಮೆಂಟ್ ಮಾಡಿ. ಈ ಒಂದು ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಸಂಚಿಕೆಯಲ್ಲಿ ನಾನು ಆದಿಗುರು ವಾಲ್ಮೀಕಿಯವರ ಮತ್ತೊಂದು ಆಧ್ಯಾತ್ಮ ಚಿಂತನೆಯನ್ನು ತಮ್ಮ ಮುಂದೆ ಚರ್ಚೆ ಮಾಡುತ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.